ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿನಲ್ಲಿ ಸ್ವಾತಂತ್ರ್ಯ ಸಿಕ್ತು ನೆಹರೂರವರು ಸ್ವತಂತ್ರ ಭಾರತದ ಪ್ರಧಾನಮಂತ್ರಿ ಆದರು ಅವರು ಪ್ರಧಾನಮಂತ್ರಿಯಾಗಿ ಸ್ವೀಕಾರ ಅಧಿಕಾರ ಸ್ವೀಕಾರ ಮಾಡಲಿದ್ದಾರೆ ರಾಷ್ಟ್ರವನ್ನ ಉದ್ದೇಶಿ ಒಂದು ಭಾಷಣ ಮಾಡೋದು ಏನಪ್ಪಾ ಅದು ಅಂತಂದ್ರೆ ಈ ದೇಶದಲ್ಲಿ ಬಹಳ ದಿನ ಕಣ್ಣೀರು ಹರಿಸ್ತಾ ಇದ್ದಾರೆ ನೋವನ್ನು ಅನುಭವಿಸ್ತಾ ಇದ್ದಾರೆ ಸಂಕಷ್ಟ ಅವರೆಲ್ಲರ ಕಣ್ಣೀರನ್ನ ಒರೆಸ್ತಕ್ಕಂಥದ್ದು ಅವರ ನೋವುಗಳನ್ನ ಪರಿಹಾರ ಮಾಡ್ತಕ್ಕಂಥದ್ದು ಅವರ ಸಂಕಷ್ಟಗಳನ್ನು ಪರಿಹಾರ ಮಾಡತಕ್ಕಂಥದ್ದು ನಮ್ಮ ಕೆಲಸ ಅದಕ್ಕೋಸ್ಕರ ಈಗ ನಮ್ಮ ಕೆಲಸ ಪ್ರಾರಂಭ ಆಗಿದೆ ಸ್ವಾತಂತ್ರ್ಯ ಬಂದ ತಕ್ಷಣ ಕೆಲಸ ನಮ್ಮ ಕೆಲಸ ಪ್ರಾರಂಭ ಆಗಿದೆ ನಮ್ಮ ಕನಸುಗಳನ್ನು ನನಸು ಮಾಡಬೇಕಾದ್ರೆ ನಾವು ನಿರಂತರವಾಗಿ ಜನಪರವಾಗಿ ಕೆಲಸವನ್ನು ಮಾಡಬೇಕು ಮಾಡಿದಾಗ ಮಾತ್ರ ಈ ದೇಶದ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ಸಾಧ್ಯ ಯಾಕಂತಂದ್ರೆ ಬ್ರಿಟಿಷ್ನವರು ಎರಡ್ ನೂರು ವರ್ಷಗಳ ಕಾಲ ಈ ದೇಶವನ್ನು ಆಳಿ ಈ ದೇಶದ ಸಂಪತ್ತನ್ನ ಲೂಟಿ ಹೊಡೆದ್ಬಿಟ್ಟಿದ್ರು ಸಂಪತ್ತನ್ನ ಲೂಟಿ ಹೊಡೆದ್ಬಿಟ್ಟಿದ್ರು ಬರೆದು ಮಾಡಿಬಿಟ್ಟಿದ್ರು ದೇಶವನ್ನು ಅನಕ್ಷರತೆ ಇತ್ತು ಬಡತನ ಇತ್ತು ಊಟದ ಊಟಕ್ಕೆ ತೊಂದರೆ ಇತ್ತು ಉದ್ಯೋಗ ಇರಲಿಲ್ಲ ಸೊ ಅಂತಹ ಪರಿಸ್ಥಿತಿನಲ್ಲಿ ನೆಹರೂ ಅವರು ಈ ದೇಶದ ಜವಾಬ್ದಾರಿಯನ್ನ ಪ್ರಧಾನಮಂತ್ರಿಯಾಗಿ ತಗೊಂಡರು ಅದಕ್ಕೆ ನೆಹರೂರವರು ಹಾಕಿದಂಥ ಅಡಿಪಾಯ ಇದೆಯಲ್ಲ ಇವತ್ತು ದೇಶ ಚಂದ್ರಶೇಖರ್ ಹೇಳಿದರು ನಾವು ಆರ್ಥಿಕವಾಗಿ ನಾಲ್ಕನೇ ಸ್ಥಾನದಲ್ಲಿದ್ದೀವಿ ಅಂತ ಇನ್ನು ನಾವು ಜಪಾನ್ ಅನ್ನ ಹಿಂದಕ್ಕೆ ಹಾಕಿಲ್ಲ ಅಂತೇಳಿ ಪತ್ರಿಕೆಲ್ಲ ಬಂದಿದೆ ಅಂದ್ರೆ ಐದನೇ ಶಕ್ತಿಯಾಗಿ ಹೊರಗೊಮ್ಮಿದೀವಿ ಜಿ ಡಿಪಿ ದೇಶದ ಜಿ ಡಿಪಿ ಜಗತ್ತಿನ ಡೊಮೆಸ್ಟಿಕ್ ಪ್ರಾಡಕ್ಟ್ ಅಂತ ಹೇಳ್ತೀವಿ ದೇಶದ ಸಂಪತ್ತು ಅದು ನಾವು ಇವತ್ತು ಇಡೀ ಜಗತ್ತಿನಲ್ಲಿ ಐದನೇ ಸ್ಥಾನದಲ್ಲಿ ಇದ್ದೀವಿ ಅಂತಂದ್ರೆ ಇದಕ್ಕೆ ಕಾರಣ ಬಿಜೆಪಿ ಸರ್ಕಾರ ಅಲ್ಲ ನರೇಂದ್ರ ಮೋದಿ ಅವರಲ್ಲ ಇದಕ್ಕೆ ಕಾರಣ ಜವಾಹರ್ಲಾಲ್ ನೆಹರು ಮಾತ್ರ ಯಾರು ಇದ್ದರೆ ಅದು ಜವಾಹರ್ಲಾಲ್ ನೆಹರು ಜವಾಹರ್ಲಾಲ್ ನೆಹರೂರವರು ಒಳ್ಳೆ ಪಾಂಡಿತ್ಯವನ್ನು ಪಡ್ಕೊಂಡಿದ್ದಂಥವ್ರು ದೇಶಕ್ಕಾಗಿ ಎಲ್ಲ ಸುಖ ಜೀವನವನ್ನ ತ್ಯಾಗ ಮಾಡಿದಂಥವ್ರು ಯಾಕಂದರೆ ಅವರು ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿದಂಥವ್ರು ಮೋತಿಲಾಲ್ ನೆಹರೂರವರು ಅವ್ರ ತಂದೆ ಅವರು ಸ್ವಾತಂತ್ರ್ಯ ಹೋರಾಟಗಾರರು ಅವರು ಕೂಡ ಕಾಂಗ್ರೆಸ್ನಲ್ಲಿ ಪ್ರಮುಖವಾದಂಥ ಸ್ಥಾನ ಸ್ಥಾನಗಳನ್ನು ಅಲಂಕರಿಸಿದ್ದರು ಜವಾಬ್ದಾರಿಗಳನ್ನ ಅವ್ರ ಇವರು ಸೊ ಕೋಟ್ಯಾಂತರ ರೂಪಾಯಿಗಳು ಅವತ್ತಿನ ಕಾಲದಲ್ಲೇ ಇವರಿಗೆ ಆಸಿ ಒದ್ಕಳಷ್ಟ ಮಟ್ಟಿಗೆ ಸಂಪತ್ತಿತ್ತು ಅಂಥದ್ರಲ್ಲಿ ಎಲ್ಲರೂ ಕೂಡ ಅವರು ಒತ್ತಿ ಈ ದೇಶ ಕಟ್ಟಲೇಬೇಕು ಅಂತೇಳಿ ನಿರ್ಣಯ ಮಾಡಿ ಅವರು ಮೂಲತಃ ಸೋಷಲಿಸ್ಟ್ ಅವರು ಮೂಲತಃ ಆದರೆ ಅವರು ಪ್ರಧಾನಮಂತ್ರಿ ಆದಮೇಲೆ ಸೋಷಲಿಸಮ್ ತಿಲೆ ತಿಲಾದಿಲಿ ಹೇಳಲಿಲ್ಲ ಆದರೆ ಕ್ಯಾಪ್ ಮ್ ಮತ್ತು ಸೋಷಿಯಲಿಸಮ್ ಇವೆರಡರ ಮಧ್ಯೆ ಒಂದು ಎಕಾನಮಿ ಇದನ್ನ ಮಾಡೋರು ಅವರು ಯಾಕೆ ಅದನ್ನ ಮಿಕ್ಸಡ್ ಎಕಾನಮಿ ಅಂತ ಕರಿತೀವಿ ಎಕಾನಮಿ ಅಂತ ಕರಿತೀವಿ ಅವತ್ತು ನಾವು ಬರೀ ಸೋಷಿಯಲಿಸಮ್ಗೆ ಕೂತಿದ್ರೆ ಈ ದೇಶವನ್ನ ಆಧುನಿಕ ಭಾರತ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಹಾಗಂತೇಳಿ ಸೋಷಲಿಸಂ ಇಟ್ಕೊಡ್ಬೇಕು ಅಂತ ನಾನು ಹೇಳಲ್ಲ ಸೋಷಿಯಲಿಸಮ್ ಅನ್ನ ಇಟ್ಕಂಡೆ ಅದಕ್ಕೆ ಮಿಕ್ಷೆಡ್ ಎಕಾನಮಿ ಮಾಡುತ್ತಾರೆ ಅದಕ್ಕೋಸ್ಕರ ಇವತ್ತು ಈ ದೇಶದಲ್ಲಿ ಅನೇಕ ಮೂಲಭೂತ ಸಮಸ್ಯೆಗಳಿಗೆ ಪರಿಹಾರ ಕಂಡಿದ್ರೆ ಅದು ಕಾಂಗ್ರೆಸ್ನಿಂದ ಮಾತ್ರ ಬಿಜೆಪಿಯಿಂದ ಅಲ್ಲ ಇವತ್ತು ಯೋಜನಾ ಆಯೋಗ ಮಾಡಿದವರು ಯಾರು ಈಗ ನೀತಿ ಆಯೋಗ ಅಂತ ಮಾಡ್ಕೊಂಡಿದ್ದಾರೆ ಯೋಜನಾ ಆಯೋಗ ಮಾಡಿದವ್ರು ಯಾರು ಫೈವ್ ಇಯರ್ ಪ್ಲಾನ್ ಮಾಡಿದವರು ಯಾರು ಸಾಮಾಜಿಕ ಉದ್ಯಮಿಗಳನ್ನು ತಯಾರು ಮಾಡಿದವರು ಯಾರು ದೊಡ್ಡ ದೊಡ್ಡ ಅಣೆಕಟ್ಟುಗಳನ್ನ ನಿರ್ಮಾಣ ಮಾಡಿದವರು ಯಾರು ನೀರಾವರಿ ಯೋಜನೆಗಳನ್ನು ಮಾಡಿದವರು ಯಾರು ಕೃಷಿ ಮತ್ತು ಕೈಗಾರಿಕೆಗಳಿಗೆ ಆಧುನಿಕ ಸ್ಪರ್ಶ ಕೊಟ್ಟವರು ಯಾರು ವೈಜ್ಞಾನಿಕವಾದಂಥ ಸ್ಪರ್ಶ ಕೊಟ್ಟವರು ಯಾರು ಮತ್ತೆ ದೇಶ ವೈಜ್ಞಾನಿಕವಾಗಿ ಬೆಳಿಬೇಕು ಅಂತೇಳಿ ಅದಕ್ಕೆ ಅಡಿಪಾಯ ಹಾಕಿದವರು ಯಾರು ನೆಹರೂರು ನೆಹರೂರವರು ಒಬ್ಬ ದೊಡ್ಡ ಮೇಧಾವಿನೂ ಕೂಡ ಒಬ್ಬ ಆರ್ಥಿಕ ತಜ್ಞ ಕೂಡ ಸೊ ಹಾಗಾಗಿ ಈ ದೇಶ ಇವತ್ತು ಬೆಳೆಯಲಿಕ್ಕೆ ಸಾಧ್ಯ ಆಗಿರ್ತಕ್ಕಂಥ ಪಂಚವಾರ್ಷಿಕ ಯೋಜನೆಗಳನ್ನ ನಿಲ್ಲಿಸಿರ್ಬೋದು ಇವತ್ತು ಅಡಿಪಾಯ ನೆಹರು ಬಂದಾಗ ಪ್ರಧಾನಮಂತ್ರಿ ಆಗಿರಲಿಲ್ಲ ಇನ್ನೊಂದು ದೇಶದ ಮುಂದೆ ನಾವು ಆಹಾರ ಬೇಡಬೇಕಾದಂಥ ಪರಿಸ್ಥಿತಿ ಇತ್ತು ಅಂತ ಪರಿಸ್ಥಿತಿನಲ್ಲಿ ಹಸು ಕ್ರಾಂತಿಗೆ ಅಡಿಪಾಯ ಹಾಕಿದವರು ನೆಹರೂರವರು ಅಂತಕ್ಕಂಥದನ್ನ ಬರೀಲಿಕ್ಕೆ ಇವತ್ತು ನಾವು ಅನ್ನಭಾಗ್ಯ ಸ್ಕೀಮ್ ಮಾಡಿದರೆ ಅದಕ್ಕೆ ಕಾರಣ ನೆಹರೂರವರು ಅಂತ ಅವತ್ತೇ ಎಲ್ಲ ಜನರಿಗೂ ಕೂಡ ಆರ್ಥಿಕ ಸಾಮಾಜಿಕ ಶಕ್ತಿಯನ್ನು ತುಂಬಲಿಕ್ಕೆ ಪ್ರಯತ್ನವನ್ನು ಮಾಡಿದೆ ಯಾಕಂತಂದ್ರೆ ಅವರಿಗೆ ಗೊತ್ತಿತ್ತು ಈ ದೇಶದಲ್ಲಿ ಬಡವರಿಗೆ ಆರ್ಥಿಕ ಆರ್ಥಿಕ ಸಾಮಾಜಿಕ ಸ್ವಾತಂತ್ರ್ಯ ಸಿಗಬೇಕಾದ್ರೆ ಎಲ್ಲ ಕಾರ್ಯಕ್ರಮಗಳನ್ನು ಮಾಡಬೇಕಾಗ್ತದೆ ಅಂತಕ್ಕಂಥದ್ದು ಅವತ್ತೇ ಇದ್ದರು ಹದಿನೇಳು ವರ್ಷಗಳ ಕಾಲ ಸಾಯವರೆಗೂ ಪ್ರಧಾನಮಂತ್ರಿ ಆಗಿದ್ದರು ಸಾಯವರೆಗೂ ಪ್ರಧಾನಮಂತ್ರಿ ಆಗಿದೆ ಅವ್ರಿಗೆ ಬದುಕಿರೋವರೆಗೂ ಕೂಡ ಇನ್ನೂ ಬದುಕಿದ್ರೆ ಇನ್ನು ಅವರೇ ಪ್ರಧಾನಮಂತ್ರಿ ಆಗ್ತಿದೆ ಮಂತ್ರಿ ಆಗಿ ಈ ದೇಶವನ್ನ ಆರ್ಥಿಕವಾಗಿ ಸಾಮಾಜಿಕವಾಗಿ ಮತ್ತೆ ಔದ್ಯೋಗಿಕವಾಗಿ ಶಕ್ತಿ ತುಂಬತಕ್ಕಂಥ ಕೆಲಸವನ್ನ ಮಾಡಿದ್ರು ಅಂತಕ್ಕಂಥದನ್ನ ಮರೀಲಿಕ್ಕೆ ನಾವು ಸಾಧ್ಯ ಇವತ್ತು ಭಾರತೀಯ ಜನತಾ ಪಕ್ಷದವರು ನೆಹರೂರವರನ್ನ ಅವರ ಹೆಸರನ್ನು ಅಳಿಸ್ಲಿಕ್ಕೆ ಭಾರಿ ಪ್ರಯತ್ನ ಮಾಡ್ತಾರೆ ಅವ್ರ ಕೊಡುಗೆ ಏನೂ ಇಲ್ಲ ಅಂತ ಹೇಳ್ತಾರೆ ಅರವತ್ತು ವರ್ಷಗಳ ಕಾಲ ಕಾಲದಲ್ಲಿ ಇದ್ರೆ ಏನು ಮಾಡಿದ್ರು ಅಂತ ಹೇಳ್ತಾರೆ ಇವರು ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟನೇ ಮಾಡಲಿಲ್ಲ ಗಿರಾಕಿಗಳು ಇವರು ನಮಗೆ ಪಾಠ ಹೇಳ್ಕೊಡ್ತಾರೆ ಈಗ ದೇಶಕ್ಕೋಸ್ಕರ ಸ್ವಾತಂತ್ರ್ಯಕ್ಕೋಸ್ಕರ ಏನು ಹೋರಾಟನೆ ಮಾಡಲಿಲ್ಲ ಇವರು ಇವರು ಆರ್ ಎಸ್ ಎಸ್ ಅಂತ ಸ್ಥಾಪನೆ ಮಾಡಿಕೊಂಡು ಅದನ್ನ ಸಂಘಟನೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ರು ಆರ್ ಎಸ್ ಎಸ್ ಅಂತಂದ್ರೆ ಮನುವಾದಿಗಳು ಅನುವಾದ ಸ್ಥಾಪನೆ ಮಾಡೋದು ಅದನ್ನು ಗಟ್ಟಿ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ರು ಸೊ ಇವರು ಈಗ ಬಹಳ ಮಾತಾಡ್ತಾರೆ ಸೋಷಲಿಸಮ್ ಬಗ್ಗೆ ಮಾತಾಡ್ತಾರೆ ಆಕ್ಚುಯಲಿ ಆರ್ ಆಲ್ ಕ್ಯಾಪ್ ಕ್ಯಾಪಿಟಲಿಸ್ಟ್ ಬಿ ಜೆ ಬಿಜೆಪಿಯವ್ರು ಇದ್ದಾರಲ್ಲ ಆ್ಯಂಡ್ ಮೋಸ್ಟ್ ಕರಪ್ಟ್ ಪೀಪಲ್ ಅದೇ ಅರ್ತ್ ಯಾರಾದರೂ ಬಹಳ ಭ್ರಷ್ಟ್ರೆ ಅದು ಆರ್ ಎಸ್ ಎಸ್ನವರು ಮತ್ತು ಬಿ ಜೆ ಬಿಜೆಪಿಯವರು ಇವತ್ತು ಇಷ್ಟೊಂದು ಭ್ರಷ್ಟಾಚಾರ ಬೆಳೆದಿದ್ದರೆ ದೇಶದಲ್ಲಿ ಅವರೇ ಕಾರಣ ಬಿಜೆಪಿ ಅಧಿಕಾರಕ್ಕೆ ಬರಕ ಮುಚ್ಚಿದ್ದ ನಮ್ಮ ರಾಜ್ಯದಲ್ಲಿ ಭ್ರಷ್ಟಾಚಾರ ಅಷ್ಟೊಂದು ಇರಲಿಲ್ಲ ಕಾಂಗ್ರೆಸ್ ಪಕ್ಷ ಎಂಬತ್ತ ಮೂರವರೆಗೂ ಅಧಿಕಾರದಲ್ಲಿತ್ತು ಕರ್ನಾಟಕದಲ್ಲಿ ಅಷ್ಟೊಂದು ಭ್ರಷ್ಟಾಚಾರ ಬೆಳೆದಿರಲಿಲ್ಲ ಬಿಜೆಪಿಯವರು ಅಧಿಕಾರಕ್ಕೆ ಬಂದರೂ ಭ್ರಷ್ಟಾಚಾರ ಸೊ ಇವತ್ತು ಆಧುನಿಕ ಭಾರತ ನಿರ್ಮಾಣ ಆಗಿದ್ರೆ ಇಡೀ ಜಗತ್ತಿನಲ್ಲಿ ನಾವು ಐದನೇ ಶಕ್ತಿ ಆಗಿದ್ರೆ ಆರ್ಥಿಕತೆಯಲ್ಲಿ ಇದಕ್ಕೆ ನೆಹರೂರವರು ಕಾರಣ ಅಂತ ಕಾರಣ ನಾವು ಯಾವತ್ತೂ ಬರೀಲಿಕ್ಕೆ ಸಾಧ್ಯ ಪಿಯವರು ಈ ಕಾರಣಕ್ಕೋಸ್ಕರನೇ ನೆಹರೂರವರನ್ನ ಅವರು ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಟ್ಕೊಂಡಿದ್ದರು ಸಂಸದೀಯ ವ್ಯವಸ್ಥೆನಲ್ಲಿ ನಂಬಿಕೆ ಇಟ್ಕೊಂಡಿದ್ದರು ಅದಕ್ಕೋಸ್ಕರ ಅದನ್ನು ಗಟ್ಟಿ ಮಾಡ್ತಾರಲ್ಲ ಅಂತೇಳಿ ಯಾಕಂದರೆ ಪ್ರಜಾಪ್ರಭುತ್ವದಲ್ಲಿ ಸಂಸದೀಯ ವ್ಯವಸ್ಥೆಯಲ್ಲಿ ನಂಬಿಕೆ ಇಲ್ಲೇ ಭಾರತೀಯ ಜನತಾ ಪಕ್ಷ ಸಾಮಾಜಿಕ ನ್ಯಾಯದಲ್ಲಿ ನಂಬಿಕೆ ಅಂತ ಇಲ್ಲೇ ಇರ್ತಕ್ಕಂಥವ್ರು ಭಾರತೀಯ ಜನತಾ ಪಕ್ಷ ಅದಕ್ಕೆ ನೆಹರೂರು ಅವರನ್ನ ವಿರೋಧ ಮಾಡತಕ್ಕಂಥ ಅದಕ್ಕೆ ಒಂದೊಂದು ಸಾರಿ ಇದ್ದರೆ ಪ್ರೀತಿ ಬಂದ್ಬಿಡ್ತದೆ ವಲ್ಲಭಾಯಿ ಪಟೇಲ್ ಮೇಲೆ ಪ್ರೀತಿ ಬಂದ್ಬಿಡೋದು ಅಂಬೇಡ್ಕರ್ ಅವ್ರ ಮೇಲೆ ಪ್ರೀತಿ ಬಂದ್ಬಿಡೋದು ಸುಭಾಷ್ ಚಂದ್ರ ಬೋಸ್ ಮೇಲೆ ಪ್ರೀತಿ ಬಂದ್ಬಿಡೋದು ಈ ಥರ ಎಲ್ಲ ಮಾಡ್ತಾರೆ ಇವರು ಎಲ್ಲರೂ ವಿರೋಧ ಮಾಡಿದವರು ಅವರು ಅದಕ್ಕೆ ಅಂಬೇಡ್ಕರ್ ಅವರನ್ನ ಸುಳ್ಳು ಹೇಳೋದು ಬರೀ ಬರೀ ಸುಳ್ಳು ಹೇಳೋದು ಅಂಬೇಡ್ಕರ್ ಅವರನ್ನ ಸೋಲಿಸ್ತವರು ಕಾಂಗ್ರೆಸ್ನವರು ಅಂತ ನಿಜವಾಗಿ ಸೋಲಿಸ್ತವರು ಕಾಂಗ್ರೆಸ್ನವರಲ್ಲ ಸಾವರ್ಕರ್ ಮತ್ತು ಡಾಂಗೆ ಅವರೇ ಬರ್ಕದಿ ಅವರೇ ಬರ್ದಿದ್ದಾರೆ ಅವರೇ ಸಾವರ್ಕರ್ ಹಿಂದೂ ಮಹಾಸಭಾದ ಅಧ್ಯಕ್ಷ ಆಮೇಲೆ ಡಾಂಗೆ ಅಂತೇಳಿ ಕಮ್ಯುನಿಸ್ಟ್ ಪಾರ್ಟಿ ಲೀಡರು ಅವ್ರು ಸೋಲ್ಸಿದ್ರು ಅಂತ ಅಂಬೇಡ್ಕರ್ ಅವರೇ ಅವ್ರ ಸ್ವಂತ ಬರಹದಲ್ಲಿ ಬರೆದಿದ್ದಾರೆ ಇದಕ್ಕಿಂತ ಡಾಕ್ಯುಮೆಂಟ್ ಏನು ಬೇಕು ಆದರೂ ಹೇಳ್ತಾ ಇದ್ದಾರೆ ಅದರಿಂದ ನಮ್ಮ ಕಾರ್ಯಕರ್ತರು ಏನಪ್ಪ ಅಂತಂದ್ರೆ ನೆಹರೂ ಅವರ ಮಾರ್ಗದಲ್ಲಿ ನಡೀತಕ್ಕಂಥ ಪ್ರಯತ್ನ ಚಂದ್ರಶೇಖರ್ ಹೇಳಿದ್ರಲ್ಲ ನಾವೆಲ್ಲರೂ ಸ್ವಲ್ಪ ಅಗ್ರೆಸಿವ್ ಆಗಿ ಮಾತಾಡೋದು ಕಲಿಬೇಕು ನಾವು ಬಹಳ ಸೌಮ್ಯತನ ರಾಜಕೀಯದಲ್ಲಿ ಈಗಿನ ಈ ಪಿಯವ್ರ ಕಾಲದಲ್ಲಿ ನಡೆಯೋದಿಲ್ಲ ಇದು ಹಿಂದಿನ ಪರಿಸ್ಥಿತಿ ಎಲ್ಲ ಇದು ಈಗ ಸುಳ್ಳು ಹೇಳ್ತಾ ಇರೋದ್ರಿಂದ ನಾವು ಸತ್ಯನಾರು ಹೇಳ್ಬೇಕಲ್ಲ ಅವರು ಸುಳ್ಳು ಹೇಳುತ್ತಾರೆ ನಾವು ಸತ್ಯ ಏನಾದ್ರು ಹೇಳಬೇಕಲ್ಲ ಈಗ ನೋಡಿ ರವಿಕುಮಾರ್ ಅಂತ ಒಬ್ಬ ಎಮ್ ಎಲ್ ಸಿ ಅಷ್ಟು ಗೌರ್ಮೆಂಟ್ ಚೀಪ್ ಇಪ್ಪು ಕೌನ್ಸಿಲ್ ಚೀಫ್ ಇಪ್ಪು ಒಬ್ಬ ಸಿ ಸಿ ಗುಡ್ ವರ್ಕರ್ ಗುಡ್ ಡಿ ಸಿ ಅವಳಿಗೆ ಇವರು ಭಾಷಣ ಮಾಡ್ತಾ ಇರಲಿ ಪಾಕಿಸ್ತಾನದಿಂದ ಬಂದಿರಬೇಕು ಅವರೆಲ್ಲ ಯಾರ ಚಪ್ಪಳೆ ಹೊಡಿತಾರೆ ಪಾರ್ಟಿಯವರು ಇವರು ಪಾಕಿಸ್ತಾನದ ನೋಡಿ ಎಲ್ಲ ಚಪ್ಪಳೆ ಹೊಡಿತಾ ಇದ್ದಾರೆ ಈ ತರ ದಿನನಿತ್ಯ ಪ್ರತಿ ದಿನ ಸಮಾಜದಲ್ಲಿ ಸುಳ್ಳಿ ಗೊಂದಲಗಳನ್ನು ನಿರ್ಮಾಣ ಮಾಡೋದು ಶಾಂತಿಯನ್ನು ಹಾಳು ಮಾಡ್ತಕ್ಕಂಥದ್ದು ಅಹಿಂಸೆ ಹಾಳು ಮಾಡ್ತಕ್ಕಂಥದ್ದು ಬರೀ ಹಿಂಸೆ ಅವ್ರಿಗೆ ಗೊತ್ತಿರೋದೇ ಬರೀ ಹಿಂಸೆ ಆಮೇಲೆ ನೋಡಿ ನೀವು ಬಹಳ ಹುಷಾರಾಗಿರಬೇಕು ಯಾವತ್ತೂ ಕೂಡ ಈ ಆರ್ ಎಸ್ ಎಸ್ ನ ಮುಖಂಡರುಗಳಿದಾರಲ್ಲ ಅವ್ರ ಯಾರು ಸಿಕ್ಕಾಕಳಲ್ಲ ಪಾಪ ಆ ನಲ್ಲಿ ಇದ್ದಾರಲ್ಲ ಹಿಂದುಳಿದವರು ದಲಿತರು ಅವ್ರನ್ನೇ ಸಿಕ್ಕಿಸ್ಬೋದು ಅವ್ರನ್ನೇ ಅವ್ರ ಮೇಲೆ ಕೇಸ್ ಹಾಕ್ಸೋದು ಆಮೇಲೆ ಇವರೇ ಹೋಗಿ ಹೋಗಿ ಜೈಲ್ ಜೈಲಿಂದ ಕರ್ಕಬರದು ಅವ್ರನ್ನ ಬಹಳ ಬುದ್ಧಿವಂತಿಕೆ ಮಾಡ್ತಾರೆ ಏನಮ್ಮ ನಾವು ಹುಷಾರಾಗಿರ್ಬೇಕು ನಾವು ಈ ದೇಶ ಏನಾದ್ರೂ ಈ ದೇಶ ಉಳಿದಿದ್ರೆ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದ್ರೆ ಅದಕ್ಕಾಗಿ ಈ ದೇಶದಲ್ಲಿ ಏನಾದ್ರೂ ಮೂಲಭೂತ ಸಮಸ್ಯೆಗಳಿಗೆ ಪರಿಹಾರ ಕಂಡುಹಿಡಿದ್ರೆ ಅದು ಕಾಂಗ್ರೆಸ್ ಈ ದೇಶಕ್ಕೆ ಎಲ್ಲ ಬಡತನ ನಿರುದ್ಯೋಗ ಇವೆಲ್ಲ ಹೋಗ್ಲಾಡಿಸ್ತಕ್ಕಂಥ ಶಕ್ತಿ ಇರ್ತಕ್ಕಂಥದ್ದು ಕಾಂಗ್ರೆಸ್ ಬದ್ಧತೆ ಇರ್ತಕ್ಕಂಥದ್ದು ಕಾಂಗ್ರೆಸ್ ಅದರಿಂದ ನೆಹರು ಹೇಳ್ಕೊಟ್ಟಿದಾರಲ್ಲ ಆ ಮಾರ್ಗದಲ್ಲಿ ನಡೀತಕ್ಕಂಥದ್ದೇ ನಾವು ನಾವು ಅವರಿಗೆ